ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸೌತ್ ಆಫ್ರಿಕಾದ ಬೌಲರ್ಸ್ ಗಳನ್ನು ಬೆವರಿಳಿಸಿದ ನಮ್ಮ ಆರ್ ಸಿ ಬಿಯ ರಿಚಾ ಘೋಷ್. ಇನ್ನು ಇವರ ಆಟಕ್ಕೆ ಇಡೀ ಕ್ರಿಕೆಟ್ ಜಗತ್ತೇ ದಂಗಾಗಿದೆ. ಅಷ್ಟಕ್ಕೂ ಇವರು ಎಷ್ಟು ರನ್ ಹೊಡೆದಿದ್ದಾರೆ ಮತ್ತು ಏನೆಲ್ಲ ಸಾಧನೆ ಮಾಡಿದ್ದಾರೆ ಮತ್ತು ದಾಖಲೆಗಳೆಲ್ಲ ಯಾವ್ಯಾವ ಪುಡಿ ಪುಡಿ ಮಾಡಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಇನ್ನು ನಮ್ಮ ಭಾರತ ತಂಡ ಬಂದ್ಬಿಟ್ಟು I C C women's O D I world cup ನಲ್ಲಿ ಹತ್ತನೇ ಪಂದ್ಯದಲ್ಲಿ ಬಂದ್ಬಿಟ್ಟು ಸೌತ್ ಆಫ್ರಿಕಾದ ವಿರುದ್ಧ ಆಡುತ್ತಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ಟಾಸ್ ಗೆದ್ದಂತ ಸೌತ್ ಆಫ್ರಿಕಾ ತಂಡ ಫೀಲ್ಡಿಂಗ್ ಆದ್ರೆ ಆಯ್ಕೆ ಮಾಡಿಕೊಳ್ಳುತ್ತೆ. ಅದರಂತೆ ನಮ್ಮ ಭಾರತದ ಆಟಗಾರ್ತಿಯರು ಕೂಡ ಬ್ಯಾಟಿಂಗ್ ಆದ್ರೆ ಮಾಡೋಕೆ ಬರ್ತಾರೆ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಇಲ್ಲಿ ಒಂದೇನಪ್ಪಾ ಅಂತಂದ್ರೆ ನಮ್ಮ ಭಾರತದ ಆಟಗಾರ್ತಿಯರು ನೂರು ರನ್ಗಳಿಗೆ ಆರು ವಿಕೆಟ್ ಆದ್ರೆ ಕಳ್ಕೊಂಡು ಸಂಕಷ್ಟದಲ್ಲಿ ಆದ್ರೆ ಇರ್ತಾರೆ. ಆವಾಗ ಬಂದಂತ ರಿಚಾ ಘೋಷ್ ಮತ್ತು ಸ್ನೇಹ ರಾಣಾ ಅಂತೂ ಈ ಪಂದ್ಯದ ಗತಿಯನ್ನೇ ಬದಲಾಯಿಸುತ್ತಾರೆ ಅಂತಾನೆ ಹೇಳ್ಬೋದು. ನಮ್ಮ ಆರ್ ಸಿ ಬಿಯ ರಿಚಾ ಘೋಷ್ ಅಂತೂ ತೊಂಬತ್ನಾಲ್ಕು ರನ್ ಆದ್ರೆ ಹೊಡಿತಾರೆ ನೂರ ಇಪ್ಪತ್ತೆರಡು ಸ್ಟ್ರೈಕ್ ರೇಟ್ ನಲ್ಲಿ. ಇದರಲ್ಲಿ ಬಂದ್ಬಿಟ್ಟು ಹನ್ನೊಂದು ಫೋರ್ ಮತ್ತು ನಾಲ್ಕು ಸಿಕ್ಸ್ ಆದ್ರೆ ಹೊಡಿತಾರೆ. ಇನ್ನು ಇವರಿಗೆ ಸಾಥ್ ನೀಡಿದಂತ ಸ್ನೇಹ ರಾಣಾ ಕೂಡ ಮೂವತ್ತ್ ಮೂರು ರನ್ ಆದ್ರೆ ಆಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ನಾಲ್ಕಂತೂ ಎಲ್ಲರೂ ಕ್ರಿಕೆಟ್ ಜಗತ್ತೇ ಬೆರಗಾಗುವಂತೆ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಬೌಲಿಂಗ್ ಟ್ರ್ಯಾಕ್ ಅಲ್ಲೂ ಕೂಡ ಈ ತರ ಬ್ಯಾಟಿಂಗ್ ಮಾಡ್ಬೋದು ಅಂತ ತೋರಿಸ್ತಾರೆ ರಿಚಾ ಘೋಷ್. ಇನ್ನು ಇವರ ಕ್ರಿಕೆಟ್ ಆಟ ಕಂಡು ಸ್ಮೃತಿ ಮಂದಾನು ಕೂಡ ಕ್ಲಾಪ್ಸ್ ಆದ್ರೆ ಹಾಕ್ತಾರೆ. ಇನ್ನು ಒಂದು ರೆಕಾರ್ಡ್ ಆದ್ರೆ ಮಾಡಿದ್ದಾರೆ. ಅದೇನಪ್ಪಾ ಅಂತಂದ್ರೆ ಸೌತ್ ಆಫ್ರಿಕಾದ ಮೇಲೆ ಇವರ ಹೈಯೆಸ್ಟ್ ಸ್ಕೋರ್ ಬಂದ್ಬಿಟ್ಟು ತೊಂಬತ್ನಾಲ್ಕು. ಆ ಕಾರಣದಿಂದಾಗಿ ಇವರ ರೆಕಾರ್ಡ್ ಕೂಡ ಆಗುತ್ತೆ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಈ ಪಂದ್ಯದಲ್ಲಿ ಅದ್ಭುತ ಪ್ರದರ್ಶನ ಆದ್ರೆ ಕೊಟ್ಟಿದೆ ಮತ್ತು ಬೌಲಿಂಗ್ ನಲ್ಲಿ ಆಗಿರ್ಬೋದು, ಬ್ಯಾಟಿಂಗ್ ನಲ್ಲಿ ಆಗಿರ್ಬೋದು. ಬ್ಯಾಟಿಂಗ್ ನಲ್ಲಿ ಅಂತ ಹೇಳ್ಕೊಳ್ಳಂತ ಟಾಪ್ ಆರ್ಡರ್ ಇಂದ ಪರ್ಫಾರ್ಮ್ ಬರದೆ ಹೋದ್ರು ರಿಚಾ ಘೋಷ್ ಅಂತೂ ಒಂದ್ ಸೈಡ್ ಮಾಡ್ಬಿಡ್ತಾರೆ ಈ ಪಂದ್ಯವನ್ನು. ಆ ರೀತಿ ಬ್ಯಾಟಿಂಗ್ ಆದ್ರೆ ಆಡ್ತಾರೆ ಮತ್ತು ತೊಂಬತ್ನಾಲ್ಕು ರನ್ ಆದ್ರೆ ಹೊಡಿತಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಇನ್ನು ಇವರ ಆಟ ಮತ್ತು ಪ್ರದರ್ಶನ ಯಾವ ತರ ಇತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.